ಹಾಯ್ ಹಲೋ, ನ್ಯೂ ಇಯರಿಂದ ಯಾವುದೇ ವ್ಲಾಗ್ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ನ್ಯೂ ಇಯರ್ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ನ್ಯೂ ಇಯರ್ ಬೆಳಗ್ಗೆ ಕೇಸರಿ ಬಾತು ಉಪ್ಪಿಟ್ಟು ಮಾಡಿದ್ದೆ. ಸೊ ಅದದ್ದು ಇದು ಒಂದು ಪಿಕ್ಚರ್ ಇತ್ತು, ಅದನ್ನು ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ಮೈಸೂರು ರೈಲ್ವೆ ಮ್ಯೂಸಿಯಮ್ಗೆ ಹೋಗಿದ್ವಿ. ಅಲ್ಲೂ ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ, ನೋಡಿರಲಿಲ್ಲ, ನೋಡಬೇಕು ಅನಿಸ್ತು. ಹಾಗೆ ಒಂದು ಮೆಮೊರೇಬಲ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಸೊ ಫ್ಯಾಮಿಲಿ ಅಷ್ಟೇ, ಫ್ಯಾಮಿಲಿ ಅಂದರೆ ಎಲ್ಲರೂ ಅಲ್ಲ, ನಾವು 3 ಮೆಂಬರ್ ಹೋಗಿದ್ವಿ ಅಷ್ಟೇ. ನೋಡಿ ಒಳಗಡೆ ಎಷ್ಟು ಆಗುತ್ತೋ ಅವ್ರ ಕೈಲಿ ಅಷ್ಟು ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ಸೊ ಒಂದೊಂದು ನೋಡ್ತಾಯಿದ್ರೆ ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲಿ ಎಲ್ಲ ಫೋಟೋಸ್ ತಗೊಂಡ್ವಿ, ವೀಡಿಯೋಸ್ ಮಾಡ್ಕೊಂಡ್ವಿ, ರೀಲ್ಸ್ ಮಾಡ್ಕೊಂಡ್ವಿ. ಸೊ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನನ್ನ ವ್ಲಾಗ್ ಇದು ಅಂದರೆ ಈ 2025ನೇ ಮೊದಲನೇ ವ್ಲಾಗ್, ಅಂದರೆ ಜನವರಿ ಫಸ್ಟೇ ಮಾಡಿರೋದು ವಿಡಿಯೋ ಇದು. ಅಂದರೆ ನ್ಯೂ ಇಯರ್ ದಿನವೇ ನೈಟ್ ಸೆಲೆಬ್ರೇಷನ್ದು ವಿಡಿಯೋ ಹಾಕಿದ್ವಿ ಅಲ್ವಾ, ನೋಡಿದ್ರಿ ಅಂತ ಅನ್ಕೋತೀನಿ. ಇದು ನೋಡಿ ಫ್ರೆಂಚ್ ಫ್ರೈಸ್ ಹಾಗೇನೆ ಪೊಟೆಟೊ ಹಾಗೆ ಮತ್ತು ಗರುಡ ಮಾಲ್ಗೆ ಹೋಗಿದ್ವಿ. ಅಲ್ಲೂ ಸಹ KFC ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಸೊ ಜಾಸ್ತಿ ಏನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಅದ್ರ ಮುಂದೆ ಮಾತಾಡೋಕ್ಕೂ ಹೋಗಿಲ್ಲ ನಾನು. ಯಾಕಂದರೆ ಪಬ್ಲಿಕ್ ಪ್ಲೇಸ್ ಅಂತ ಅನಿಸ್ತು, ಬೇಡ ಅಂತ ಅನಿಸ್ತು, ಮಾತಾಡಿಲ್ಲ ನಾನು ಜಾಸ್ತಿ. ಸೊ ಒಂದು ಪಿಕ್ಚರ್ ಹಾಗೆ ಸೆಲ್ಫಿಗೆ ತೊಗೊಂಡಿರ್ತೀವಲ್ಲ ಅಷ್ಟೇ, ಅದನ್ನೇ ಆ್ಯಡ್ ಮಾಡಿದ್ದೀರಿ. ಬಂದು ಮತ್ತು ಸಂಜೆ ಅಂದರೆ ಅದು ನಾಳೆ ವ್ಲಾಗ್ ಇದು, ಅಂದರೆ 2ನೇ ತಾರೀಕು ವ್ಲಾಗ್ ಇದು. 2ನೇ ತಾರೀಕು ಹೀರೆಕಾಯಿ ಸಾಂಬಾರು ಮಾಡಿ ಮಧ್ಯಾಹ್ನ ಅನ್ನ ಮಾಡ್ತಿದ್ದೆ. ಸೊ ಸ್ವಲ್ಪ ಮಸಾಲೆ ರುಬ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ಮಸಾಲೆ ಹಾಕಿಲ್ಲ. ಅದರದ್ದು ಒಂದು ಕ್ಲಿಪ್ಪಿಂಗ್ ಇದು. ಸ್ವಲ್ಪ ಸ್ವಲ್ಪ ವೀಡಿಯೋನೇ ಮಾಡಿದ್ದೀನಿ. ಇನ್ನು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ದಿನನಿತ್ಯದ ಜೀವನದಲ್ಲಿ ಹಲವಾರು ಸಮಸ್ಯೆಗಳಿರುತ್ತೆ, ಹಲವಾರು ಖುಷಿಗಳಿರುತ್ತೆ, ಹಾಗೆ ನೋವುಗಳು ಸಹ ಇರುತ್ತೆ. ನಾನು ಹೇಳೋಕ್ಕೆ ಇಷ್ಟಪಡೋದೊಂದೇ, ಏನೇ ಆಗಲಿ ಜೀವನ ಇದ್ದಂಗೆ ನಾವು ಸ್ವೀಕರಿಸ್ಬೇಕು. ಇದು ಅನಿವಾರ್ಯ ಅಂತನೋ ಅಂದ್ಕೊಳ್ಳಿ, ಇಲ್ಲ ನಮ್ಮ ಜೀವನ ಅಂತನಾದರೂ ಅಂದ್ಕೊಳ್ಳಿ. ಇದು ಬಂದು ಮತ್ತು ಯಾವತ್ತಿನ ವ್ಲಾಗ್ ಅಂದರೆ ನಾಗರ ಪಂಚಮಿಯ ವ್ಲಾಗ್, ಅಂದರೆ 4ನೇ ತಾರೀಕಿನ ವ್ಲಾಗ್. ಒನ್ ಡೇ ಪೂರ್ತಿ ವೀಡಿಯೋನೇ ಮಾಡಿಲ್ಲ, ಯಾಕೆ ಅಂತಂದರೆ ಕ್ಲೀನಿಂಗ್ ಮಾಡೋದ್ರಲ್ಲಿ ತುಂಬ ಬ್ಯುಸಿ ಇದ್ದೆ ನಾನು, ಅದರಿಂದ ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಿಲ್ಲ ಅಷ್ಟೇ. ಟೈಮ್ ನೋಡ್ತಿದ್ದಾರೆ ಅಲ್ವಾ, 5:50 ಆಗಿದೆ. ಸೊ ಪೂಜೆ ಎಲ್ಲ ಮುಗಿಸಿದ್ದೀನಿ. ಅಂದರೆ ಬೆಳಗ್ಗೆ 4:30ಗೆ ಇದ್ದಿದ್ದೆ. ಏಳಬೇಕು ಅಂತ ಫಿಕ್ಸ್ ಆಗಿಬಿಟ್ರೆ ಖಂಡಿತವಾಗ್ಲೂ ಎದ್ದೇಳ್ತೀನಿ, ಇಲ್ಲ ಸೋಂಬೇರಿತನ ತೋರಿಸಿದ್ರೆ ಹಾಗೇ ಇರ್ತೀನಿ ನಾನು. ಆ ಥರ ನಂದು. ಅಂದರೆ ಏಳಬೇಕು ಅಂತ ಅಂದ್ಕೊಂಡ್ರೆ ಖಂಡಿತ ಎದ್ದೇಳ್ತೀನಿ. ಅಂದರೆ ಕೆಲಸ ಕಾರ್ಯ ಇದ್ದಾಗ, ನಾನು ಮಾಡಲೇಬೇಕು ಅನ್ನೋದಿದ್ದಾಗ ಬೇಗ ಮಾಡ್ತೀನಿ. ಪೂಜೆ ಬೇಗ ಮುಗಿಬೇಕಾಗಿತ್ತು, ಜೊತೆಗೆ ಕಜ್ಜಾಯ ಮಾಡಬೇಕಾಗಿತ್ತು. ಅಂದರೆ ನ್ಯೂ ಇಯರ್ ಸ್ಪೆಷಲ್ಗೆ ಏನು ಮಾಡಬೇಕು ಅಂತ ಏನೂ ಇರಲ್ಲ. ಅಂದರೆ ನಾಗರ ಪಂಚಮಿ ದಿನ ನಮ್ಮ ಮನೆಗಳಲ್ಲಿ ಕಜ್ಜಾಯ ಮಾಡೋದು ಪದ್ಧತಿ. ಒಂದೊಂದು ಮನೇಲಿ ವಡೆ ಈ ಥರ ಎಲ್ಲ ಮಾಡ್ತಾರೆ, ಬೆಲ್ದನ ಈ ಥರ ಎಲ್ಲನೂ ಮಾಡ್ತಾರೆ. ನಮ್ಮ ಮನೇಲಿ ಕಜ್ಜಾಯ ಮಾಡೋದು ರೂಢಿ. ಸೊ ಅದಕ್ಕೋಸ್ಕರ ಸಾಮಾನು ನೋಡಿ ತರಿಸ್ಕೊಂಡಿದ್ದೀನಿ ಎಲ್ಲನೂ. ಅಂದರೆ ಎಲ್ಲ ಮೀಸಲಾಗಿ ತರಿಸ್ಕೋಬೇಕು, ಅಂದರೆ ಬಳಸಿರಬಾರ್ದು ದೇವ್ರಿಗೆ ಅಲ್ವಾ ನೈವೇದ್ಯ ಅನ್ನೋದು ಮಾಡೋದ್ರಿಂದ, ದೇವ್ರ ಮುಂದೆ ಇಡೋದ್ರಿಂದ, ಅರ್ಪಿಸೋದ್ರಿಂದ ಹಾಗೆ ಇಡಬೇಕು. ಇಲ್ಲಾಂದ್ರೆ ಎಲ್ಲನೂ ಅಂಗಡಿಯಿಂದನೇ ತರಿಸ್ಬೇಕು ಎಲ್ಲನೂ ಹೊಸ್ದಾಗಿ. ಸೊ ತರಿಸ್ಕೊಂಡು ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿಕೊಂಡೆ. ನೀವು ನೋಡಿದ್ರಲ್ಲ 5:50 ಅವಾಗ ಪೂಜೆ ಎಲ್ಲ ಮುಗಿಸಿದ್ದೆ. ಕಜ್ಜಾಯ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಇದು ರೆಸಿಪಿನೂ ನಾನು ಕ್ಯಾಪ್ಚರ್ ಮಾಡಿಲ್ಲ, ಅದಕ್ಕೆ ಸಾರಿ. ನೆಕ್ಸ್ಟ್ ಟೈಮ್ ಯಾವಾಗಾರ ಮಾಡಿದರೆ, ಇಲ್ಲಾಂದರೆ ಮಾಡಬೇಕು ಅಂತ ಈ ರೆಸಿಪಿಗೋಸ್ಕರ ಮಾಡಬೇಕು ಅನ್ಸಿದ್ರು ಮಾಡಾಕ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು ಕಜ್ಜಾಯ, ಟೇಸ್ಟಿಯಾಗಿತ್ತು. ನಾನು ಮಾಡಿದ್ದು ನೋಡಿದ್ರಿ ಅಲ್ವಾ, ಅಕ್ಕಿ ಎಷ್ಟು ನೆನೆಯಾಕಿದ್ದೆ ಅಂತ. 2 ಲೋಟ ಅಳತೆ, ದೊಡ್ಡ ಲೋಟದಲ್ಲಿ 2 ಲೋಟ, 2 ಪಾವು ಅಂತ ಹೇಳ್ತೀವಲ್ಲ, ಅಷ್ಟೇ ಮಾಡಿದ್ದು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡೋಣ ಅಂತ ಅಂತಿದ್ದೀನಿ, ಬಟ್ ಅದು ಹೆಂಗೆ ರಿಸೀವ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಪ್ರಿಪ್ರೇಷನ್ನು ಬೇಕಾಗುತ್ತೆ, ನೋಡೋಣ. ನಮ್ಮ ಮನೇಲೂ ಸಹ ಇದು ನ್ಯೂ ಇಯರ್ ಹಾಗೆ ನಾಗರ ಪಂಚಮಿಯ ವಿಶೇಷ ಅಡಿಗೆ ಮತ್ತು ಸೆಲೆಬ್ರೇಷನ್ ಆಗಿತ್ತು. Thank you once again.